ನೀವು ಇಲ್ಲೇ ಇರಿ, ಆನೆಗಿನಿ ಇದೆ ಅಂತ ನಾನು ಒಂದ್ಸಲ ಚೆಕ್ ಮಾಡ್ಕೊಂಬಂದ್ಬಿಡ್ತೀನಿ, ಮಕ್ಕಳಿದಾರಲ್ಲ.
ಮೊಲ ಓಡ್ತು, ಪೊದಲ್ಲಿದೆ ಮೊಲ.
ಮೊಲ ಹೊಡ್ತಾ? ಹಾಂ ಹಾಂ, ತುಂಬ ಯಥೇಚ್ಛವಾಗಿ ಸಿಗುತ್ತೆ ಮೊಲ ಇಲ್ಲಿ. ಇಲ್ಲಿ ಸಾಕಷ್ಟು ಗೊಬ್ಬರ ಇರೋದ್ರಿಂದ ಹೆಜ್ಜೆ ಗುರುತುಗಳು ಹೆಚ್ಚು ಗೊತ್ತಾಗೋದಿಲ್ಲ ಇಲ್ಲಿ.
ಹ್ಞೂ
ಕೆಲವು ಸಲ ದೊಡ್ಡ ಮಾರ್ಜಾಲ ಏನಾದರೂ ಇಲ್ಲಿ ತನ್ನ ಗುರುತು ಮಾಡಿದರೆ ಅದ್ರದ್ದು ವಾಸನೆ ಇರುತ್ತೆ.
ಹ್ಞೂ
ನೋಡಿ, ಈ ಕಗ್ಲಿ ಮರನ ತಿಂದಿರೋದು ಆನೆ, ತೊಗಟೆ ಎಲ್ಲ ಕಿತ್ತಿದೆ ನೋಡಿ.
ಹ್ಞೂ
ನಾವಾಡುವ ನುಡಿಯೇ Kannada ನುಡಿ.
ಹೇಗಿತ್ತು ಸರ್ ಬೆಳಗ್ಗೆ ರಾತ್ರಿ ನಿದ್ದೆ?
ತುಂಬ ಚೆನ್ನಾಗಿತ್ತು. ಕಾಡು ಮಧ್ಯ.
ಹ್ಞೂ
ಸರ್ ಬೇರೆ ರಾತ್ರಿ ಆನೆ ಬಂದರೂ ಬರುತ್ತೆ, ನೀವು ಚಿಂತೆ ಮಾಡಬೇಡಿ, ಒಳಗಡೆನೇ ಇರಿ, ಮನೆ ರೂಮ್ ಒಳಗಡೆ, ಹೊರಗಡೆ ಬರಬೇಡಿ ಅಂತ ಹೇಳಿದರು.
ಹಾಂ, ಓಕೆ.
ರಾತ್ರಿ ಮಲ್ಗೋಕೆ ಮುಂಚೆ ಬೇರೆ ಒಂದು ಊರಲ್ಲಿ ಆನೆ ಸೌಂಡ್ ಕೇಳಿಸ್ತಾ ಇತ್ತು, ಊರಿಗೆ ಬಂದಿತ್ತಂತ ಆನೆ.
ಹೌದು, ಆನೆ ಗೀಳಿಡ್ತಾ ಇತ್ತು.
ಆ ಭಯದಲ್ಲೇ ನಿದ್ದೆ ಮಾಡಿದ್ವಿ, ಬಟ್ ತುಂಬ ಚೆನ್ನಾಗಿ ನಿದ್ದೆ ಬಂತು.
ಹ್ಞೂ
ಈ ಪಕ್ಷಿಗಳ ಕೂಗು, ನವಿಲುಗಳ ಕೂಗು ಥರ ಜೋಗುಳ ಹಾಡ್ದಂಗಿತ್ತು ನಿದ್ದೆಯಲ್ಲಿ.
ಹ್ಞೂ ನಿಜ ನಿಜ.
ಹ್ಞೂ
ಓಕೆ, ಸೊ ಈಗ ಬೆಳಗಾಯ್ತು ಸ್ನೇಹಿತರೆ, ಇಲ್ಲಿ ಈ ಬಂಡೀಪುರದ ಅರಣ್ಯದ ಈ ಅಂಚಿನಲ್ಲಿ ಬೆಳಗಾಯ್ತು. ಈಗ ನಾವು ಹೋಗೋಣ. ಭಾಳ ಮುಖ್ಯವಾಗಿ ಇವತ್ತು ನಾವು ಮಾಡೋಕ್ಕಾಗಿರೋ ಕೆಲಸ, ನಿನ್ನೆ 2 ಕ್ಯಾಮ್ರಾ ಟ್ರ್ಯಾಪ್ ಕಟ್ಟಿದ್ರು ನಮ್ಮ ಸಂಜಯ್ ಸರು.
ಹ್ಞೂ
ಸೊ ಆ 2 ಕ್ಯಾಮ್ರಾ ಟ್ರ್ಯಾಪ್ಗೆ ಏನು ಪ್ರಾಣಿ ಕಾಣಿಸಿರ್ಬೋದು, ಏನು ಪ್ರಾಣಿ ಮುಂದೆ ಹೋಗಿರ್ಬೋದು ನೋಡೋಣ. ನಮಗೂ ಕುತೂಹಲ ಇದೆ. ತುಂಬ ರೋಮಾಂಚನಕಾರಿ ಕ್ಷಣ ಅದು. ಯಾಕಂದರೆ ಒಂದು ಕ್ಯಾಮ್ರಾ ಮುಂದೆ ಒಂದು ಪ್ರಾಣಿ ಹೋಗಿದೆ ಅನ್ನೋದು, ಅದು ಕ್ಯಾಪ್ಚರ್ ಆಗಿರೋದು, ರಾತ್ರಿ ಏನೇನು ನಡೆದಿದೆ ಅನ್ನೋಕ್ಕೆ ಸಾಕ್ಷಿ ಅದು. ರಾತ್ರಿ ಏನೇನು ನಾಟಕ ನಡೆದಿದೆ, ರಾತ್ರಿ ರಂಗನಾಟಕ.
ಹ್ಞೂ ಹ್ಞೂ
ನೋಡೋಣ, ಹೋಗೋಣ, ನೋಡೋಣ. ನಮಗೂ ಸರ್ಪ್ರೈಸ್ ಇದೆ, ನಿಮಗೂ ಖುಷಿ ಆಗ್ಬೋದು ಏನು ಸಿಗುತ್ತೆ ಸರ್. ಹಾಂ, ರಾತ್ರಿನಾ?
ಜಿಂಕೆಗಳು ಕೂಗ್ತಾ ಇದ್ವು. ಹಾಂ, ಏನೋ ಚಿರತೆನೋ ಹುಲಿನೋ ಹುಲಿನೋ ಚಿರತೆನೋ ಬಂದಿತ್ತು ಕಾಣುತ್ತೆ, ಕೂಗ್ತಾ ಇದ್ವು.
ಓಕೆ, ಅಂದರೆ ಓಡೋಗೋಕ್ಕೆ.
ಆದರೆ ಬೇರೆಯವುಗಳಿಗೆ ಅಲಾರಾಮ್ ಕೊಡ್ತಾ ಇದ್ವು, ಏನೋ ಹುಷಾರಾಗಿರಿ, ಇಲ್ಲೊಂದು ದೊಡ್ಡ ಮಾಂಸಾಹಾರಿ ಪ್ರಾಣಿ ಇದೆ ಅಂತ.
ಹಾಂ, ಓಹೋ, ಹುಷಾರಾಗಿರಿ ಅಂತ. ಹ್ಞೂ
ಅದು ಜಿಂಕೆಗಳು ಕೊಟ್ಟ ಅಲಾರಾಮ್ ಕಾಲ್ ಯಾವಾಗ್ಲೂ.
ಓಕೆ.
ಆದರೆ ಜಿಂಕೆಗಳದ್ದು ಅಷ್ಟು ಅಥೆಂಟಿಕ್ ಅಲ್ಲ.
ಹ್ಞೂ
ಯಾಕೆಂದರೆ ಕೆಲವು ಸಲ ಒಂದು ಪುನುಗ್ ಬೇಕು ನೋಡ್ಬಿಟ್ಟು ಕಿರ್ಚ್ಕೊತಾವೆ, ತುಂಬ ಗಾಬರಿ ಅವು.
<laughs> ಓಕೆ.
ಸ್ವಲ್ಪ ಕಡವೆಗಳ ಅಲಾರಾಮ್ ಕೊಟ್ಟರೆ ಅದು ಹೆಚ್ಚು ಅಥೆಂಟಿಕ್ಕು, ಹುಲಿ ಅಥವಾ
ಹ್ಞೂ ಓ ಹಾಂ, ಚಿರತೆ.
ಚಿರತೆ ಅಂತ.
ಹಾಂ,
ಅದು ದಿನದ ಸಮಯದಲ್ಲಾದರೆ ಹುಲಿ ಇರ್ಬೋದು, ಚಿರತೆ ಇರ್ಬೋದು, ಅಥವಾ ಸೀಳ್ನಾಯಿನೂ ಇರ್ಬೋದು.
ಹ್ಞೂ ಓಕೆ ಓಕೆ ಸರ್, ಏನನ್ಸತ್ತೆ ನಿಮ್ಮ ಬೆಟ್ಟ?
ಬೆಟ್ಟ ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಇವತ್ತು, ತೊಂಡಾಲದ ಬೆಟ್ಟ.
ತೊಂಡಾಲದ ಬೆಟ್ಟ ಎಲ್ರು.
ಹಾಂ, ಇನ್ನೇನು ಇವಾಗ ತಿಳಿ ಬಿಸಿಲಿದೆ ಇವಾಗ, ಇನ್ನು ಸ್ವಲ್ಪ ಹೊತ್ತಿಗೆ ಮೋಡ ಬಂದ್ಬಿಡುತ್ತೆ.
ಹ್ಞೂ ಹಾಂ,
ಮೋಡ ಬಂದು ತುಂತುರು ಮಳೆನೂ ಶುರು ಆಗ್ಬಿಡುತ್ತೆ.
ಓಕೆ. ಆಮೇಲೆ ರಾತ್ರಿ ಆನೆ ಗೀಳಿಡ್ತಿತ್ತಲ್ಲ ಸರ್ ಇಲ್ಲಿ?
ಹೌದು, ಇಲ್ಲೇ ಎಲ್ಲೋ ಇತ್ತು ಆನೆ, ತುಂಬ ಗೀಳಿಡ್ತಾ ಇತ್ತು ರಾತ್ರಿ.
ಹ್ಞೂ ಈಗೇನು ಎಲೆಕ್ಟ್ರಿಸಿಟಿ ಹಾಕಿದ್ರ ಸರ್ ಇದಕ್ಕೆ ಲೈನ್ಗೆ?
ಹಾಂ, ಈಗ ನಮ್ಮದು ಜಮೀನು ಆ ಕಡೆ ಇದೆ, ರಸ್ತೆಯಿಂದ ಆಚೆ ಕಡೆ ಇರೋ ಜಮೀನಲ್ಲಿ ಕ್ಯಾಮ್ರಾ ಕಟ್ಟುವಲ್ಲ ರಾತ್ರಿ, ಅದನ್ನು ಹೋಗ್ಬಿಟ್ಟು ಕ್ಯಾಮ್ರಾದಲ್ಲಿ ಏನಾದರೂ ಪ್ರಾಣಿಗಳದ್ದು ಬಂದಿದೆಯಾ ಅಂತ ನೋಡ್ಕೊಂಬರೋಣ ಹೋಗಿ.
ಹ್ಞೂ ಓಕೆ, ಅದಕ್ಕೆ ಈಗ ಬೇಲಿದ್ದು ಕರೆಂಟ್ ಆಫ್ ಮಾಡಬೇಕು.
ಹಾಂ ಹೌದು.
ಓಕೆ
ನೋಡಿ, ಇದನ್ನು ಕರಡಿನ ಬಗ್ದಿರೋದು ಪೂರ್ತಿ.
ಓ,
ನೋಡಿ, ಇಲ್ಲಿ ಬಗ್ದಿದೆ, ಅಲ್ಲಿ ಬಗ್ದಿದೆ. ನಿನ್ನೆ ಆ ಚಿಕ್ಕದು ತೋರಿಸ್ತಾ ಇದೆ ನೋಡಿ, ಇದು ದೊಡ್ಡದಾಗಿ ಹುತ್ತನ ಬಗ್ದಿದೆ ಕರಡಿ.
ಇದು ಹುತ್ತ ಇದು.
ಹಾಂ, ಹುತ್ತ ಇದು. ಇದನ್ನು ದೊಡ್ಡ ಹುತ್ತನ ಕರಡಿ ಬಗ್ದು ನೋಡಿ, ಅಲ್ಲೆಲ್ಲ ಮಣ್ಣೆಲ್ಲ ಅಲ್ಲಿ ಆಚೆ ಹಾಕಿದೆಯಲ್ಲ, ಎರಡೂ ಕಡೆ ಬಗ್ದು ಬಿಟ್ಟು ಇದು ಗೆದ್ದಲು ತಿನ್ನಲಿಕ್ಕೆ ಪ್ರಯತ್ನ ಪಟ್ಟಿರುತ್ತೆ, ಅಥವಾ ಗೆದ್ದಲು ತಿಂದಿರುತ್ತೆ ಇಲ್ಲಿ ಖಂಡಿತ.
ಬಟ್ ನಿನ್ನೆ ರಾತ್ರಿದಲ್ಲ ಇದು.
ಇಲ್ಲ, ಇದು ಸ್ವಲ್ಪ ಹಳೇದು ನೋಡಿ, ಮಣ್ಣದೆಲ್ಲ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಅದನ್ನು ಹಳೇದೇನೆ ಸ್ವಲ್ಪ, ಅದು ಹಳೇದೇನೆ.
ಹ್ಞೂ. ಆದರೆ ಕೈಯಲ್ಲಿ ಒಂದು ಕರಡಿ ಇಷ್ಟು ಕೆದರೋಷ್ಟು ಶಕ್ತಿ ಇರುತ್ತಾ?
ಓ, ಬಹಳ ಶಕ್ತಿ. ಮತ್ತು ಅದಕ್ಕೆ ಪಂಜಗಳು ಇದಾವಲ್ಲ ಕರಡಿದು, ತುಂಬ ಉದ್ದ, ಹುಲಿಗಿಂತ ಉದ್ದ ಇರುತ್ತೆ ಪಂಜಗಳು ಕರಡಿಗೆ.
ಹಾಂ ಹಾಂ ಹಾಂ. ಓ
ಹಾಗಾಗಿ ಈ ಥರ ಮಣ್ಣನ್ನು
ಸರ್ ಸರ್, ಮೊಲ ಹೋಗ್ತದೆ, ಮೊಲ, ಕಾಡು ಮೊಲ, ಮೊಲ ಓಡ್ತು. ಆ ಪದಲ್ಲಿದೆ, ಆ ಪದಲ್ಲಿದೆ ಮೊಲ.
ಮೊಲ ಹೊಡ್ತಾ, ಹಾಂ ಹಾಂ, ತುಂಬ ಯಥೇಚ್ಛವಾಗಿ ಸಿಗುತ್ತೆ ಮೊಲ ಇಲ್ಲಿ.
ಸೊ ಅದ್ರ ಪಂಜ ಹುಲಿಗಿನ ಸ್ಟ್ರಾಂಗು.
ಹುಲಿಗಿಂತ ಉದ್ದನೂ ಕೂಡ.
ಅಲ್ಲಿ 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 ಓಡ್ತು ನೋಡಿ, ಅಲ್ಲಿ ಓಡ್ತು.
ಹಾಂ ಹೌದು,
ಏನಾದ್ರು ಹೊಸ ಮಾರ್ಕು?
ಏನಾದರೂ ಇದೆಯಾ ಅಂತ ನೋಡೋಣ ಅಷ್ಟೆ. ಕೆಲವು ಸಲ ಚಿಕ್ಕ ಪುಟ್ಟ ಪ್ರಾಣಿಗಳ್ದು ಹೆಜ್ಜೆ ಗುರುತು ಸಿಕ್ಕಿರುತ್ತೆ, ಇರುತ್ತೆ.
ಹ್ಞೂ,
ನಿನ್ನೆ ನೋಡಿದ್ವಲ್ಲ, ಮುಳ್ಳು ಇಲ್ಲೇ ಇದೆ ನೋಡಿ.
ನೋಡಿ ಇದು. ಓ,
ಇಲ್ಲಿ ಸಾಕಷ್ಟು ಗೊಬ್ಬರ ಇರೋದ್ರಿಂದ ಹೆಜ್ಜೆ ಗುರುತುಗಳು ಹೆಚ್ಚು ಗೊತ್ತಾಗೋದಿಲ್ಲ ಇಲ್ಲಿ.
ಹ್ಞೂ. ಅದರ ಸಣ್ಣ ಸಣ್ಣ ದಿನ ಓಡಿರೋ ಮಾರ್ಕ್ ಕಾಣುತ್ತೆ. ಓಕೆ.
ಇಲ್ಲೇನಾದರೂ ಇದೆಯಾ ನೋಡ್ಬೋದು, ಹೊಸ್ತೇನಾದರೂ ಹೆಜ್ಜೆ ಗುರುತಿದೆಯಾ ಅಂತ ನೋಡೋಣ ಬನ್ನಿ. ಏನ್ರ ಕೆಲವು ಸಲ ದೊಡ್ಡ ಮಾರ್ಜಾಲ ಏನಾದರೂ ಇಲ್ಲಿ ತನ್ನ ಗುರುತು ಮಾಡಿದರೆ ಅದ್ರದ್ದು ವಾಸನೆ ಇರುತ್ತೆ.
ಹ್ಞೂ. ಆದರೆ ಏನು ಅದು, ಇದ್ರ ಮೂತ್ರನಾ?
ಉಚ್ಚೆ ಉಯ್ದಿದ್ರೆ, ಹೌದು, ಮೂತ್ರ ಮಾಡಿದರೆ
ಓ, ಅದು ಕೂಡ ಹುಲಿ ಥರ ಸ್ಪ್ರೇ ಮಾಡುತ್ತೆ.
ಚಿರತೆನೂ ಮಾಡುತ್ತೆ.
ಓ,
ಇಲ್ಲ, ಏನು ಮಾರ್ಕ್ ಮಾಡಿಲ್ಲ ಇಲ್ಲಿ.
ಸೊ ನೀವು ಕಾಡಲ್ಲಿ ಹಿಂಗೆ ಹುಡ್ಕೋದು, ಅದ್ರ ವಾಸನೆ, ಹೆಜ್ಜೆ.
ಹಾಂ, ಹೆಜ್ಜೆ ಗುರುತು, ಹಿಕ್ಕೆ ಅದನ್ನೆಲ್ಲ ನೋಡಿ ಹುಡುಕ್ಬೋದು ಪ್ರಾಣಿಗಳನ್ನ.
ಓ ಸರ್, ಅಂತೂ ಆನೆ ಯಾವುದನ್ನು ಕ್ಯಾಮ್ರಾ ಡ್ಯಾಮೇಜ್ ಮಾಡಿಲ್ಲ ಇನ್ನು.
ಇಲ್ಲ, ಖಂಡಿತ ಆನೆ ಕ್ಯಾಮ್ರಾ ಟ್ರಾಪ್ನ ಡ್ಯಾಮೇಜ್ ಮಾಡಿಲ್ಲ.
ಓಕೆ, ಪ್ಲೇಬ್ಯಾಕ್. ಓಕೆ, ಹಾಂ, ಮೊನ್ನೆ ನಾವು, ಓ ಈಗ ನಾವು ತಗೊಂಡಿದ್ದು.
ಹ್ಞೂ ನೋಡಿ, ಈ ಕಗ್ಲಿ ಮರನ ತಿಂದಿರೋದು ಆನೆ, ತೊಗಟೆ ಎಲ್ಲ ಕಿತ್ತಿದೆ ನೋಡಿ, ಅದನ್ನು
ನೋಡಿ ತೊಗಟೆ ಕಿತ್ಕೊತೀನಿ ನೋಡಿ ಆನೆ.
ತಿಂದಿದೆ.
ಈ ಮುಳ್ಳುಗಳು ಅದಕ್ಕೆ ಮ್ಯಾಟ್ರ್ ಆಗಲ್ಲ.
ಹಾಂ ಹಾಂ, ನೋಡಿ, ಇಲ್ಲೊಂದು ಭಾಳ ಪುಟ್ಟು ಗೊರ್ಸಿನ ಗುರ್ತಿದೆ ನೋಡಿ ಇಲ್ಲಿ.
ಹ್ಞೂ ಹ್ಞೂ ಹಾಂ ಹಾಂ
ಇದು ನಿನ್ನೆ ಇರಲಿಲ್ಲ. ಇದು ಮೌಸ್ ಡಿಯರ್ ಅಂತ ಹೇಳಿ, ಬರ್ಕ ಅಂತಾರೆ ಕೆಲವು ಕಡೆ ಎಲ್ಲ.
ಹ್ಞೂ ಓ, ಮೋಸ್ಟ್ಲಿ ಭಾಳ ರೇರ್ ಸ್ಪೀಸೀಸು.
ಹಾಂ, ಭಾಳ ನಿಶಾಚಾರಿ, ಅದು ರಾತ್ರಿ ಮಾತ್ರ ಓಡಾಡೋದು.
ಹ್ಞೂ
ಆ ಮೌಸ್ ಡಿಯರ್ದು ಹೆಜ್ಜೆ ಗುರುತಿದು. ರಾತ್ರಿ ಬಂದೋಗಿದೆ ಯಾವಾಗಲೂ, ನೆನ್ನೆ ಸಂಜೆ ಬಂದಾಗ ಇರಲಿಲ್ಲ ಮೌಸ್ ಡಿಯರ್ದು.
ಓಕೆ. ಅದೇ ಮೂಷಿಕ ಜಿಂಕೆ, ಇಲಿ ಟೈಪ್ ಇರುತ್ತಲ್ಲ ಫೇಸ್ ಎಲ್ಲ.
ಹಾಂ ಹೌದು ಹೌದು, ನೋಡೋಕೆ ಇಲ್ಲಿ ಥರ ಇರುತ್ತೆ. ಹೌದು,
ವಾವ್,
ನಾವು ನೋಡಿದ್ದೇವಲ್ಲ ಮೈಸೂರು ಝೂ ಅಲ್ಲಿ.
ಹೌದು, ಚಿಕ್ಕದಿತ್ತಲ್ಲ ಅದೇ ಕರೆಕ್ಟು.
ಮೈಸೂರು ಝೂಲ್ಲಿ ನೋಡಿದೆ ನಾನು.
ಹ್ಞೂ, ಅಲ್ಲಿ ಈಗ ಇಟ್ಟಿದ್ದಾರಲ್ಲ ಒಂದು ಮೂಷಿಕ ಜಿಂಕೆ.
ಅದಕ್ಕೆ ಬರ್ಕ ಅಂತ ಹೆಸರು,
ಹ್ಞೂ,
ಲೋಕಲಾಗಿ ಕರೆಯೋದು ಬರ್ಕ ಅಂತಾರೆ ಎಲ್ಲರೂ. ಅವ್ರಿಗೆ ಗೊತ್ತಿರಲ್ಲ ಸ್ಥಳೀಯ ಹೆಸರುಗಳು, ಸುಮ್ಮನೆ ಟ್ರಾನ್ಸ್ಲೇಟ್ ಮಾಡಿಬಿಡ್ತಾರೆ. ಮೌಸ್ ಡಿಯರ್, ಜಿಂಕೆ ಅಂತ ಮಾಡಿದ್ರು.
ಡಿಯರ್ ಮೂಷಿಕ ಜಿಂಕೆ
ಸ್ಥಳೀಯವಾಗಿ ನೀವು ಬಂದು ಹೇಳಿದ್ರೆ ಯಾರಿಗೂ ಗೊತ್ತಾಗಲ್ಲ ಮೂಷಿಕ ಜಿಂಕೆ ಅಂದರೆ. ಬರ್ಕ ಅಂದರೆ ಮಾತ್ರ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಈ ಥರ ಖಾಸಗಿ ಜಮೀನುಗಳಲ್ಲಿ ವನ್ಯಜೀವಿ ಸಂರಕ್ಷಣೆ ಮಾಡಿರೋರು ಒಬ್ಬರು ಕೊಡಗಲ್ಲಿ ಇದ್ರು, ಅಶೋಕ್ ಅಂತ ಹೇಳಿ.
ಹ್ಞೂ
ಅವರು ಅವರ ಹೆಂಡತಿ 300 ಎಕರೆ ಜಾಗ ಈ ಥರ ಸಂರಕ್ಷಣೆ ಮಾಡಿದ್ರು. ಅವರು ಮನೆಯೂ ಮಾಡ್ಕೊಂಡು ಅಲ್ಲೇ ಒಂದು ಚಿಕ್ಕ ಹೋಮ್ ಸ್ಟೇ ಥರನ ನಡೆಸೋರು.
ಹ್ಞೂ
300 ಎಕರೆನ ಇದೇ ಥರ ಕೊಂಡ್ಕೊಂಡವರು ಸಂರಕ್ಷಣೆ ಮಾಡಿ ಅಲ್ಲಿ ಎಲ್ಲ ಥರ ವನ್ಯಜೀವಿಗಳು ಬರೋ ಹಾಗೆ ಇತ್ತು. ಪಾಪ ತೀರ್ಕೊಂಬಿಟ್ರು ಈಗ. ಅವರ ಗಂಡ 2 ವರ್ಷದ ಮುಂಚೆ ತೀರ್ಕೊಂಡ್ರು. ಅವ್ರ ಹೆಂಡತಿ ಈಗ ಒಂದು 6 ತಿಂಗಳಾಯ್ತು ಅಂತ ತೀರ್ಕೊಂಡು. ಅವರು ಜೀವಮಾನ ಪೂರ್ವ ಅವರು ಅಮೆರಿಕಾದಿಂದ ವಾಪಸ್ ಬಂದು ಭಾರತದಲ್ಲಿ ಆ ಥರ 300 ಎಕರೆ ತಗೊಂಡು ಖಾಸಗಿಯಾಗಿ ವನ್ಯಜೀವಿ ಸಂರಕ್ಷಣೆ ಮಾಡಿದರು.
ಹ್ಞೂ ಹ್ಞೂ ಆ್ಯಕ್ಚುಲಿ ಅವರು ಇದ್ದಿದ್ರೆ ಅವ್ರ ಇಂಟರ್ವ್ಯೂ ಚೆನ್ನಾಗಿರೋದು, ಯಾಕಂದರೆ 300 ಎಕರೆ ದೊಡ್ಡ ಸ್ಪೇಸ್.
ಮಾಡ್ಬೋದು. ತುಂಬ ಸುಂದರವಾದ ಜಾಗ, ಜೊತೆಗೆ ಬ್ರಹ್ಮಗಿರಿ ಬಿರ್ನಾಣಿ ಹತ್ರ ಇರೋದು ಅವ್ರದ್ದು ತೋಟ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ಥರ ಖಾಸಗಿ ಜಮೀನುಗಳಲ್ಲೂ ಸಹ ವನ್ಯಜೀವಿ ಸಂರಕ್ಷಣೆ ಮಾಡೋದು ಸಾಧ್ಯ ಅಂತ ತೋರಿಸ್ಕೊಡ್ಬೇಕು ನಾವು.
ಹೌದು.
ಅದನ್ನು ಮಾಡಿಸ್ಬೇಕು ಜೊತೆಗೆ.
ಹ್ಞೂ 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 ಬರೀ ಎಲ್ಲ.
ಅದಿನ್ನೂ ಪ್ರಚಲಿತವಾಗಿಲ್ಲ ನಮ್ಮ ದೇಶದಲ್ಲಿ.
ಹ್ಞೂ
ಕೆಲವರೆಲ್ಲ ತುಂಬ ಕಡಿಮೆ ಜನ, ಅದರಲ್ಲೂ ವನ್ಯಜೀವಿ ಆಸಕ್ತಿ ಇದೆ ಅಂತ ಹೇಳಿದವರು ಸಾಕ ಈ ಥರ ಖಾಸಗಿ ಜಮೀನಲ್ಲಿ ವನ್ಯಜೀವಿ ಸಂರಕ್ಷಣೆ ಮಾಡಿರೋರು ಬಹಳ ಕಡಿಮೆ, ಬಹಳ ಕಡಿಮೆ.
ಹ್ಞೂ
ಈ ಕಡೆ ಮುದುಮಲೈಯಲ್ಲಿ ನಾವು ಮೋಯಾರ್ ನದಿ ದಾಟಿದ್ರೆ ಆ ಕಡೆ ಒಂದು ಕುಟುಂಬ ಇದೆ, ಪ್ರಿಯಾ ದಾವಿದಾರ್, ಜಾನ್ ಫಿಲಿಪ್ ಅಂತ ಗಂಡ ಹೆಂಡತಿ ಇದ್ದಾರೆ.
ಹ್ಞೂ ಹ್ಞೂ
ಅವರಿಬ್ಬರು ಪಾಂಡಿಚೇರಿಯಲ್ಲಿ ಯೂನಿವರ್ಸಿಟಿಲಿ ಪ್ರೊಫೆಸರ್ಗಳಾಗಿದ್ದರು.
ಓ,
ಅಂದರೆ ಅವರು ಪ್ರಿಯಾ ದಾವಿದಾರ್ ಅವ್ರ ತಂದೆ ಮಾಡಿದ್ದ ಜಾಗ ಅದು, ಚೀತಲ್ ವಾಕ್ ಅಂತ ಅವರ ತೋಟಕ್ಕೆ ಹೆಸರು ಇಟ್ಕೊಂಡಿದ್ದಾರೆ. ಅವರು 17 ಎಕರೆ ತಗೊಂಡು ಇದೇ ಥರ ಖಾಸಗಿಯಾಗಿ ವನ್ಯಜೀವಿ ಸಂರಕ್ಷಣೆ ಮಾಡ್ತಾ ಇದ್ದಾರೆ.
ಇನ್ ನೀಲಗಿರೀಸ್ ಮುದುಮಲೆಯಲ್ಲಿ.
ಆ ನೀಲಗಿರಿ ಬುಡದಲ್ಲೇ ಮಸಿನಗುಡಿ ಹತ್ರ ಅವರು ಅಲ್ಲಿ ಖಾಸಗಿಯಾಗಿ ಅವ್ರದ್ದೇ ಸ್ವಂತ ಜಮೀನು 17 ಎಕರೆಯಲ್ಲಿ ವನ್ಯಜೀವಿ ಸಂರಕ್ಷಣೆ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಈ ಥರ ಇರೋ ಮಾದರಿ ಬಹಳ ಕಡಿಮೆ ನಮ್ಮ ದೇಶದಲ್ಲಿ.
ಹ್ಞೂ ಹ್ಞೂ
ಇದು ಹೆಚ್ಚು ಪ್ರಚಲಿತವಾಗಬೇಕಿನ್ಮೇಲಿಂದ. ಸಾರ್ವಜನಿಕರು ಆಸಕ್ತಿ ತಗೋಬೇಕು. ಈ ಥರ ಜಮೀನು ಇಟ್ಕೊಂಡಿರೋರನ್ನ ಆಸಕ್ತಿ ತಗೊಂಡ್ರೆ ಅವಾಗ ವನ್ಯಜೀವಿ ಸಂರಕ್ಷಣೆಗೂ ಸ್ವಲ್ಪ ಬೆಂಬಲ ಸಿಕ್ಕುತ್ತೆ.
ಎಸ್,
ಇಲ್ಲಾಂದರೆ ಈ ರಕ್ಷಿತಾರಣ್ಯಗಳು ಅಥವಾ ಪ್ರೊಟೆಕ್ಟೆಡ್ ಏರಿಯಾಸ್ ಅಂದರೆ ರಾಷ್ಟ್ರೀಯ ಉದ್ಯಾನ, ಅಭಯಾರಣ್ಯಗಳು, ಹುಲಿ ಸಂರಕ್ಷಿತ ಪ್ರದೇಶಗಳ ಆಚೆ ಕಡೆ ಏನು ಖಾಸಗಿಯಾಗಿ ಜಮೀನು ಇರುತ್ತೆ ಅಲ್ಲಿಗೆ ವನ್ಯಜೀವಿ ಸಂರಕ್ಷಣೆಗೆ ಪೂರಕವಾಗಿರಲ್ಲ ಆ ಜಾಗ ಅವಾಗ.
ಅಭಯಾರಣ್ಯಗಳು. ಹ್ಞೂ ಹ್ಞೂ ಎಲ್ಲ ಬರೀ ನಾವು ನಮ್ಮ ತೋಟ ನಮ್ಮ ಸ್ವಾರ್ಥ ಅಂದ್ಕೊಂಡ್ರೆ ಅವುಗಳ ಜೊತೆ ಕಾನ್ಫ್ಲಿಕ್ಟ್ ಶುರು ಆಗ್ಬಿಡುತ್ತೆ.
ಅಂದರೆ ಇವಾಗ ನನಗೆ ಈ ಅದ್ರ ಮೇಲೇ ಜೀವನ ಅವಲಂಬನೆ ಮಾಡ್ಕೊಂಡಿರೋದು ಅರ್ಥ ಆಗುತ್ತೆ.
ಹ್ಞೂ
ಆದರೆ ಈಗ ನಗರ ಪ್ರದೇಶಗಳಿಂದ ಬಂದು ತಗೊಳ್ತಾರಲ್ಲ ಅವ್ರು ಈ ಥರ ಮಾಡ್ಬೋದು ಅಂತ ನನ್ನ ಮಾರ್ಗ ಅದು.
ಹ್ಞೂ ಮಾಡ್ಬೋದು. ಇದೊಂದು ಒಳ್ಳೆ ಮಾರ್ಗ. ಸ್ವಲ್ಪ ಆರ್ಥಿಕವಾಗಿ ಚೆನ್ನಾಗಿರೋರು ಇದನ್ನು ಮಾಡೋಕ್ಕೆ ಅವಕಾಶ ಇದೆ.
ಹೌದು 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 ಹೌದು.
ಎಲ್ಲ ನಮಗೆ ಬೇಕು ಅನ್ನೋಕ್ಕಿಂತಲೂ. ಬನ್ನಿ, ಈಗ ಆ ಕ್ಯಾಮ್ರಾದಲ್ಲಿ ಏನು ಸಿಗುತ್ತೆ ನೋಡೋಣ.
ಅದ್ರ ಜೊತೆಗೆ ಒಂದು ಕೆಲಸ ಮಾಡೋಣ, ರಸ್ತೆಲಿ ಒಂದು ಸ್ವಲ್ಪ ದೂರ ನಡ್ಕೊಂಡೋಗಿ ಏನಾರ ಪ್ರಾಣಿ ಓಡಾಡಿದ್ಯಾ ಅದನ್ನು ನೋಡ್ಕೊಂಬರ್ಬೋದು ಬನ್ನಿ.
ಹಾಂ, ಓಕೆ. ಅಯ್ಯೋ, ಪ್ಲಾಸ್ಟಿಕ್ಕು.
ಪ್ಲಾಸ್ಟಿಕ್ ಕೆಲವು ಸಲ ಓಡಾಡೋ ಜನ ಹಾಕಿರ್ತಾರಲ್ಲ, ಅದನ್ನು ಆಯ್ದು ಬಿಡೋದು ಉತ್ತಮ. ಕೆಲವು ಸಲ ಹಿಂಗೆ ಬಂದರೆ ಚಿರತೆ ಓಡಾಡ್ರೆ ಹೆಜ್ಜೆ ಗುರುತು ಸಿಗುತ್ತೆ, ಆನೆ ಓಡಾಡ್ರೆ ಗುರುತು ಸಿಗುತ್ತೆ.
ಹ್ಞೂ ಈ ಸೋಲಾರ್ ಫೆನ್ಸ್ ಹಾಕೋಕ್ಕೆ ಎಷ್ಟು ಖರ್ಚು ಬರುತ್ತೆ ಸರ್?
ಇದು ಏನಂತ ಹೇಳಿದ್ರೆ ನಮ್ಮ ಜಮೀನು ಯಾವ ಆಕಾರದಲ್ಲಿದೆ ಅಂತ ಅನ್ನೋದ್ರ ಮೇಲೆ ಹೋಗುತ್ತೆ.
ಓಹೋ.
ಈಗ ಉದಾಹರಣೆಗೆ ನೇರವಾಗಿದ್ದರೆ ಈ ಮೂಲೆ ಪೋಲ್ಗಳಂತ ಹೇಳ್ತಾರೆ, ಕಾರ್ನರ್ ಪೋಲ್ಸು, ಅವು ಕಡಿಮೆ ಬೇಕಾಗುತ್ತೆ, ಆವಾಗ ನಿಮಗೆ ಬೆಲೆ ಕಡಿಮೆ ಆಗುತ್ತೆ.
ಹ್ಞೂ ಕಾರ್ನರ್ ಪೋಲ್ಸು. ಓಕೆ ಓಕೆ.
ಕಾರ್ನರ್ ಪೋಲ್ ಜಾಸ್ತಿ ಇದ್ದರೆ ಬೆಲೆ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಗೇಟ್ ಬೇಕಾ, ಗೇಟ್ ಎಷ್ಟು ಗೇಟ್ ಬೇಕು ಅನ್ನೋದ್ರ ಎಲ್ಲದ್ರ ಮೇಲೂ ಹೋಗುತ್ತೆ.
ಓ ಓಕೆ.
ಆದರೆ ಸುಮಾರು ಈ ಥರ ಒಂದು ಎಕರೆಗೆ ಒಂದು 70,000 ರೂಪಾಯಿ ಬೇಕಾಗ್ಬೋದು.
ಓ, ಎಲ್ಲ ಸೇರಿ ಎಲೆಕ್ಟ್ರಿಸಿಟಿ ಪವರ್.
ಹಾಂ, ಎಲ್ಲ ಸೇರಿ. ಅದೇನು ಸೋಲಾರ್ ಬ್ಯಾಟ್ರಿ ಬೇಕು, ಒಂದು ಬ್ಯಾಟ್ರಿಗೆ ಒಂದು ಚಿಕ್ಕ ಸೋಲಾರ್ ಪ್ಯಾನಲ್ ಇರುತ್ತೆ.
ಹ್ಞೂ ಹ್ಞೂ
ಆ ಸೋಲಾರ್ ಪ್ಯಾನಲಿಂದ ಇದಕ್ಕೆ ಕರೆಂಟ್ ಬರುತ್ತೆ.
ಓಕೆ.
ಕರೆಂಟ್ ಬಂದಾಗ ಈ ಪಲ್ಸೇಟಿಂಗ್ ಕರೆಂಟ್ ಅಂತ ಹೇಳ್ತಾರೆ ಅದಕ್ಕೆ.
ಹ್ಞೂ
ಒಂದು ಸೆಕೆಂಡ್ ಕರೆಂಟ್ ಇರುತ್ತೆ, ಒಂದು ಸೆಕೆಂಡ್ ಕರೆಂಟ್ ಇರೋದಿಲ್ಲ.
and on and off, on and off ಆಗ್ತಿರುತ್ತೆ.
ಹಾಂ, ಅದರಿಂದ ಏನಾದರೂ ಪ್ರಾಣಿಗಳು ಅದನ್ನು ಮುಟ್ಟಿದ್ರು ಕರೆಂಟ್ ಹೊಡೆಯುತ್ತೆ, ಆದರೆ ಮಾರಣಾಂತಿಕವಾಗಿರಲ್ಲ.
ಸೊ ಡೆತ್ಸ್ ಆಗೋಕ್ಕೆ ಚಾನ್ಸೇ ಇಲ್ಲ.
ಹಾಂ, ಸಾಧ್ಯತೆ ಇಲ್ಲ, ಸಾಧ್ಯತೆ.
ಇವನ್ ಮನುಷ್ಯರು ಕೂಡ ಅವ್ನು ಹಿಡ್ಕೊಂಡು ನಿಂತಿದ್ರು ಡೆತ್ ಆಗಲ್ಲ,
ಹೌದು ಹೌದು. ಹಾಂ, ಆದರೆ ಇಟ್ಕೊಂಡು ನಿಂತ್ಕೊಳ್ಳೋಕ್ಕೆ ಆಗಲ್ಲ, ಯಾಕಂದರೆ ಅವ್ರಿಗೆ ಅಷ್ಟು ಶಾಕ್ ಹೊಡೆದಿರುತ್ತೆ.
ಅದು ವಾಪಸ್ ಹಾಕಿರುತ್ತೆ ಅಂತ.
ಹಾಂ, ಕರೆಂಟ್ ಕಡಿಮೆ ಇರುತ್ತೆ, ವೋಲ್ಟೇಜ್ ಜಾಸ್ತಿ ಇರ್ತದೆ, ಹಾಗಾಗಿ ಮಾರಣಾಂತಿಕವಾಗಿ ಏನೂ ಆಗೋದಿಲ್ಲ ಅವ್ರಿಗೆ.
ಹ್ಞೂ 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 ಅಂದರೆ ಇದನ್ನು ಹಾಕೋಕ್ಕೆ ಏನಾರು ಅನುಮತಿ ತಗೋಬೇಕಾ ಸರ್?
ಇಲ್ಲ, ಸೋಲಾರ್ ಬೇಲಿಗೆ ಹಾಕ್ಲಿಕ್ಕೆ ಏನು ಅನುಮತಿ ಬೇಕಿಲ್ಲ, ಆದರೆ ಮಾಡಿದ್ರೆ ಉತ್ತಮ.
ಹ್ಞೂ ಹಾಂ
ಅಂದರೆ ನಾವು ವನ್ಯಜೀವಿಗಳನ್ನ ನೋಡಿಕೊಂಡು ಎಲ್ಲೆಲ್ಲಿ ಓಡಾಡ್ತದೆ ಅಂತ ನೋಡಿಕೊಂಡು ಬಿಟ್ಟರೆ ಉತ್ತಮ ಅದನ್ನು.
ಹಾಂ
ಈಗ ಇಲ್ಲೆಲ್ಲ ನೂರಾರು ಜನ ಹಾಕ್ಕೊಂಡಿದ್ದಾರೆ ಸೋಲಾರ್ ಬೇಲಿಗಳನ್ನ.
ಹ್ಞೂ
ಆದರೆ ಈ ಥರ ನೋಡಿ ಎಲ್ಲಿ ಹಾಕಬೇಕು, ಎಲ್ಲಿ ಹಾಕೋದನ್ನ ಅವಾಯ್ಡ್ ಮಾಡಬೇಕು ಅಂತ ನೋಡೋದು ಉತ್ತಮ.
ಓಕೆ.
ನಿಜ ಹೇಳಬೇಕು ಅಂತ ಹೇಳಿದ್ರೆ ಇದು ಬಂಡೀಪುರದ ಪರಿಸರ ಸೂಕ್ಷ್ಮ ವಲಯ, ಅಂದರೆ ಈಕೋ ಸೆನ್ಸಿಟಿವ್ ಝೋನ್ ಅಂತಾರೆ.
ಹ್ಞೂ
ಇಲ್ಲಿ ಮನೆ ಕಟ್ಟಲಿಕ್ಕಾಗಲಿ ಯಾವುದೂ ಅನುಮತಿ ಬೇಕಿಲ್ಲ ಕಾನೂನು ಪ್ರಕಾರ.
ಹ್ಞೂ ಹ್ಞೂ
ಆದರೆ ಕೆಲವು ಕಡೆ, ಒಂದೆರಡು ಕಡೆ ಬಂಡೀಪುರ, ಕಾವೇರಿ, ಈ ಒಂದೆರಡು ಭಾಗಗಳಲ್ಲಿ ಮಾತ್ರ ಅನುಮತಿ ಬೇಕು ಅನುಮತಿ ಬೇಕು ಅಂತ ತಪ್ಪು ಮಾಹಿತಿನ ಹಬ್ಬಿಸ್ಬಿಟ್ಟಿದ್ದಾರೆ ಒಬ್ಬರು ಪರಿಸರವಾದಿಗಳು.
ಓ ಹ್ಞೂ
ಅದನ್ನು ಬೇರೆಯವ್ರು ದುರುಪಯೋಗ ಸಹ ಮಾಡ್ಕೊಳ್ತಾ ಇದ್ದಾರೆ, ಅನುಮತಿ ತಗೊಳ್ಳಿ ಅನುಮತಿ ತಗೊಳ್ಳಿ ಅಂತ.
ಓಕೆ ಓಕೆ.
ಅದು ಮನೆ ಕಟ್ಟಲಿಕ್ಕೆ ಅನುಮತಿ ಬೇಕು ಅಂತ ತಪ್ಪು, ಕಾನೂನಲ್ಲಿ ಆ ಥರ ಯಾವುದೂ ಇಲ್ಲ.
ಹ್ಞೂ ಓಕೆ.
ಆದರೆ ಇದು ಹಲವಾರು ಕಾರಣಗಳಿಗೆ ತಪ್ಪು ಸುದ್ದಿ ಹಬ್ಬಿಸ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಏನಾಗ್ತಿದೆ ಅಂದರೆ ಸ್ಥಳೀಯರಿಗೂ ಗಾಬರಿ, ಓ ಮನೆ ಕಟ್ಟಕ್ಕೆ ಅನುಮತಿ ಬೇಕಾ ಅಂತ.
ಹ್ಞೂ ಹ್ಞೂ
ಸರಿಯಾದ ಮಾಹಿತಿ ಕೊಡ್ದಲೆ ಇದು ತಪ್ಪು ಸಂದೇಶ ಹೊರಟೋಗಿದೆ ಅಷ್ಟೆ.
ಹ್ಞೂ ಹ್ಞೂ ಹ್ಞೂ
ಸರ್ ನೀವು ಇಲ್ಲೇ ಇರಿ, ಆನೆಗಿನಿ ಇದೆ ಅಂತ ನಾನು ಒಂದ್ಸಲ ಚೆಕ್ ಮಾಡ್ಕೊಂಬಂದ್ಬಿಡ್ತೀನಿ, ಮಕ್ಕಳಿದಾರಲ್ಲ, ಆಮೇಲೆ ಕರಿತೀನಿ, ಆವಾಗ ಬನ್ನಿ.
ಹಾಂ, ಹೌದಾ
ಹಾಂ ಸರ್ ಬನ್ನಿ.
ಸರ್? ಸರ್
ಈಗ ಈ ಕ್ಯಾಮ್ರಾ ಟ್ರ್ಯಾಪಲ್ಲಿ ಏನಾರ ಬಂದಿದೆಯಾ ಅದನ್ನು ನೋಡ್ಬೋದು.
ನೋಡ್ಬೋನಾ?
ಹಾಂ ನೋಡೋಣ ಬನ್ನಿ
ಓ ಕೊಡಿ, ನಾನೇ ನಿಮ್ಮ ಸಹಾಯಕ ನಿರ್ದೇಶಕ.
ಬನ್ನಿ ಬನ್ನಿ.
ಇದು ನಾವೇ ಈಗ ಬಂದು ತೆಗಿತಾ ಇರೋರು.
ಇದು ಗೋಣಿ ಮರ ಅಂಥೇಳಿ ಆಲದ ಜಾತಿಗೆ ಸೇರಿರುವಂತಹ ಒಂದು ಗಿಡ.
ಹ್ಞೂ ಹ್ಞೂ
ನೋಡಿ ಎಷ್ಟು ಚೆನ್ನಾಗಿ ಬಂಡೆ ಮೇಲೆ ಯಾವುದೋ ಪಕ್ಷಿ ಬಂದು ಹಿಕ್ಕೆ ಹಾಕಿರ್ಬೇಕು, ಅಲ್ಲಿಂದನೇ ಅದು ಮೊಳಕೆ ಒಡೆದು ಒಂದು ಗಿಡ ಆಗಲಿಕ್ಕೆ ಪ್ರಯತ್ನ ಪಡ್ತಾ ಇದೆ.
ಹ್ಞೂ
ಗಿಡ ಆಗಿದೆ, ಆಗಲೇ ಮೊಳಕೆ ಹೊಡೆದಿದೆ.
ಹ್ಞೂ
ಇದಿನ್ನೂ ದೊಡ್ಡದಾಗ್ತಾ ಹೋಗುತ್ತೆ. ಬಹುಶಃ ಅದ್ರ ಮೇಲ್ಗಡೆ ಜೇಡ ಎಲ್ಲ ಕಟ್ಟಿದೆಯಲ್ಲ, ಆ ಜೇಡದ ಮೇಲೆ ತುಂತುರು ಮಳೆ ಬಿದ್ದಿದ್ದ ಹನಿಗಳೆಲ್ಲ ಇದೆ, ಆ ನೀರನ್ನೇ ಉಪಯೋಗಿಸ್ತಾ ಇರ್ಬೋದು. ಅಥವಾ ಬೇರು ಸಹ ಒಳಕ್ಕೋಗಿ ಬಂಡೆ ಒಳಗಡೆ ಎಲ್ಲಾದರೂ ಹೋಗಿ ನೆಲನೇ ತಲುಪಿರ್ಬೋದು ಬಂಡೆ ಮೂಲಕ, ಅಥವಾ ಬಂಡೆ ಒಳಗಡೆ ಎಲ್ಲ ನೀರಿನ ಮೂಲ ಇದ್ದರೆ ಅದನ್ನೇ ತಗೊಂಡು ಅದು ಜೀವನ ಮಾಡ್ತಾ ಇರುತ್ತೆ. ಇದೇನು ಅಂತ ಹೇಳಿದ್ರೆ ಮನುಷ್ಯ ಜೀವನಕ್ಕೂ ಸಹ ಒಂದು ಉತ್ತಮವಾದ ಮಾದರಿ, ಒಂದು ಪಾಠ.
ಒಂದು ಪಾಠ.
ಜೀವನ ಮಾಡಬೇಕು ಅಂದರೆ ಎಲ್ಲೇ ನಾವಿದ್ರೂ, ಇಂಥ ಬಂಡೆ ಮಧ್ಯೆ ಇದ್ರೂ ಕಷ್ಟಪಟ್ಟು ಜೀವನ ಮಾಡ್ಬೋದು ಅಂತ ಅರ್ಥ. ನೋಡಿ ಎಷ್ಟು ಚೆನ್ನಾಗಿ ಸುಂದರವಾಗಿ ಅದು ನಮಗೆ ಪಾಠ ಹೇಳ್ಕೊಟ್ಬಿಡುತ್ತೆ,
ಅಂದರೆ ನಾವು ಎಲ್ಲವೂ ಅನುಕೂಲಕರ ವಾತಾವರಣ ಅಥವಾ ನಮಗೆ ಎಲ್ಲವೂ ಫೆಸಿಲಿಟೀಸ್, ರಿಸೋರ್ಸಸ್ ಸಿಕ್ಕದಾಗ ಬದುಕ್ತೀನಿ ಅಂತ ನಾವು ಅನ್ಕೋಬೋದು. ಆದರೆ ಅದು ಯಾವುದೇ ಮಣ್ಣಿಲ್ಲ, ಅದಕ್ಕೆ ಯಾವುದೇ ಒಂದು ಸಪೋರ್ಟ್ ಇಲ್ಲ, ನೀರಿನ ಸಿಸ್ಟಮ್ ಇಲ್ಲ, ಆದರೂ ನಾನು ಬದುಕ್ತೀನಿ ಅಂತ ತೋರಿಸ್ತಾ ಇದೆ.
ಬದುಕಿನಿಂದ ತೋರಿಸ್ತಾ ಇದೆ. ಇದನ್ನು ನಾವು ನಮ್ಮ ಜೀವನದಲ್ಲೂ ಅಳವಡಿಸ್ಕೊಂಡ್ರೆ ಇರೋ ಎಲ್ಲ ಕಷ್ಟ ಕಾರ್ಪಣ್ಯಗಳು, ಎಲ್ಲ ಇತಿಮಿತಿಗಳಲ್ಲೇ ನಾವು ಸಹ ಜೀವನ ಮಾಡ್ಬೋದು. ಇದು ಒಂದು ದಿವಸ ದೊಡ್ಡ ಮರ ಆಗ್ತದೆ, ಖಂಡಿತ ಆಗುತ್ತೆ.
ಆಗುತ್ತೆ. ಅವತ್ತಿಗೆ ಇನ್ನೂ ದೊಡ್ಡ ಕತೆ ಹೇಳುತ್ತೆ.
ಇನ್ನು ದೊಡ್ಡ ಕತೆ ಹೇಳುತ್ತೆ.
ನಾನೇ ಈ ಬಂಡೆ ಮೇಲೆ ಬೆಳೆದಿದ್ದೀನಯ್ಯ, ಮಣ್ಣಿಲ್ಲ ಅಂದರೆ ಇಡೀ ನಾವೇನು ಅನ್ಕೋತೀವಿ ಹೇಳಿ, ಒಳ್ಳೆ ಫಲವತ್ತಾದ ಮಣ್ಣು ಬೇಕು ಅಂತ. ಅದು ಫಲವತ್ತಾದ ಮಣ್ಣಿರಲಿ, ಮಣ್ಣೇ ಇಲ್ಲ ಅದಕ್ಕೆ. ಎಲ್ಲೋ ಇಷ್ಟು ಮಣ್ಣೆಲ್ಲ ಸಿಕ್ಕಿರ್ಬೇಕಷ್ಟೇ ಅದಕ್ಕೆ.
ಹಾಂ ಹೌದು ನೋಡಿ, ಇದನ್ನು ಅಷ್ಟೇ ನಾವು ಯಾವಾಗಲೂ ಅಂದ್ಕೊಳ್ತೀವಲ್ಲ, ಗಿಡ ಮರ ನೆಡಬೇಕು ಅಂತ ಹೇಳಿದ್ರೆ ಹೋಗಿ ಚೆನ್ನಾಗಿ ಗಿಡ ನೆಟ್ಟು ಅದಕ್ಕೆ ಚೆನ್ನಾಗಿ ನೀರೆರಿಲೇಬೇಕು ಅಂತೇನಿಲ್ಲ. ನೋಡಿ, ಪ್ರಕೃತಿ ಈ ಪ್ರದೇಶಕ್ಕೆ ಅನುಗುಣವಾಗಿರುವಂತಹ ಗಿಡನ ಬೆಳೆಸಿದೆ.
ಹ್ಞೂ
ಇಲ್ಲಿ ಮಳೆ ಕಡಿಮೆ ಆದ್ರೂ ಬಂಡೆ ಮೇಲೆ ನೀರೇ ಇಲ್ಲ, ಮಣ್ಣು ಕಡಿಮೆ ಅಂದ್ರೂ ಅದು ಬೆಳೆದಿದೆ ಅಂತ ಹೇಳಿದ್ರೆ ಪ್ರಕೃತಿ ಎಷ್ಟು ಚೆನ್ನಾಗಿರೋ ಡಿಸೈನಿಂಗ್ ಸ್ಕಿಲ್ಸ್ ಇರ್ಬೋದು ನೋಡಿ.
ಹ್ಞೂ ಹ್ಞೂ ಅದರದ್ದೇ ಆದಂಥ ನಿಯಮ ಬೇರೆ ಇದೆ.
ನಿಯಮಗಳು ಬೇರೆ ಇರ್ತದೆ, ನಾವು ಅದನ್ನು ಅರ್ಥ ಮಾಡ್ಕೊಳ್ಳೋದು ಮುಖ್ಯ. ಆ ನಿಯಮಾನುಸಾರವಾಗಿ ನಾವು ನಡ್ಕೊಳ್ಬೇಕು.
ಹ್ಞೂ ಆದರೆ ಈಗೇನೋ ಸ್ವಲ್ಪ ಮಳೆಗಾಲ, ಒಂಚೂರು ಚೂರು ಒಂದು ಹನಿ ಗಿನಿ ಎಲ್ಲ ಸಿಗ್ತಾ ಇದೆ. ಬಿರು ಬೇಸಿಗೆ ಬಂದಾಗ ಏನು ಮಾಡುತ್ತೆ ಅದು ನೀರಿಗೆ?
ಬಹುಶಃ ಎಲ್ಲ ಎಲೆಗಳನ್ನ ಕಳೆದುಕೊಂಡು ಕಾಯ್ತಾ ಇರ್ಬೋದು, ಬೇಸಿಗೆಯಲ್ಲಿ, ಬೇಸಿಗೆ ಕಳೆದು ಮಳೆಗಾಲ ಬರಲಿ ಅಂತ, ಅದು ಒಂದು ಸಾಧ್ಯತೆ ಇದೆ. ಅದೆಲ್ಲ ಟೆಕ್ನಿಕ್ಗಳು ಅವು ಉಪಯೋಗಿಸ್ಕೊಳ್ಳೋದು ಅವುಗಳ ಉಳಿವಿಗೆ.
ಹ್ಞೂ
ಅಥವಾ ಬಹುಶಃ ಬಂಡೆ ಮೂಲಕನೇ ಎಲ್ಲೋ ಬೇರು ಹೋಗಿ ಮಣ್ಣು ಸಿಕ್ಕಿರ್ಬೋದು, ಅಲ್ಲಿಂದ ನೀರು ಮತ್ತು ಪೌಷ್ಟಿಕಾಂಶಗಳನ್ನ ತಗೊಳ್ತಾ ಇರೋ ಸಾಧ್ಯತೆಯೂ ಇರುತ್ತೆ.
ಓಕೆ, ಆದರೆ ಅದು ಸಾಯಲ್ಲ. ಈಗ ನಾವು ಮನುಷ್ಯರು ತೊಂದರೆ ಕೊಡದೆ ಹೋದರೆ ಅದು ಸಾಯಲ್ಲ.
ಖಂಡಿತ ಸಾಯಲ್ಲ ಅದು. ಅಲ್ಲಿ ಬೆಳೀತಾ ಇದೆ ಅಂದ್ರೇ ಅದು ತೋರಿಸ್ಕೊಡುತ್ತೆ, ಇಲ್ಲ ಇಲ್ಲಿ ಬದುಕಬೋದು ಈ ಗಿಡ ಅಂಥೇಳಿ.
ಸೊ ಒಂದು 10 ವರ್ಷ ಬಿಟ್ಟು ಬಂದು ನೋಡಿ ಯಾರೂ ಡಿಸ್ಟರ್ಬ್ ಮಾಡಿಲ್ಲ ಅಂದರೆ ಅಟ್ಲೀಸ್ಟ್ ನಮ್ಮ ತಲೆ ಮೇಲೆ ಇರುತ್ತದು.
ಹೌದು, ಖಂಡಿತ ಗೋಣಿ ಮರ ಅಂದರೆ ಇಂಥ ಪ್ರದೇಶಗಳಲ್ಲಿ ಸ್ವಲ್ಪ ಬೆಳವಣಿಗೆ ನಿಧಾನ ಇರುತ್ತೆ, ಆದ್ರೂ ಖಂಡಿತ ಬೆಳೆಯುತ್ತೆ.
ಸೂಪರ್, ಎಂಥ ಜೀವನ ಪಾಠ ನೋಡಿ.
ಇನ್ನೊಂದು ಸಿಕ್ತಾ? ಓ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.